Casting couch ಇದು ನಾವೆಲ್ಲರೂ ಪದೇ ಪದೇ ಕೇಳಿರುವ ಪದವೇ ಆಗಿದೆ. ಭಾರತೀಯ ಚಿತ್ರರಂಗದ ಎಲ್ಲಾ ಭಾಷೆಯಲ್ಲೂ ಕಾಡಿದ ಭೂತ ಕೂಡ ಇದೇ ಕಾಸ್ಟಿಂಗ್ ಕೌಚ್. ಚಿತ್ರಗಳಲ್ಲಿ ಪಾತ್ರಗಳನ್ನ ಗಿಟ್ಟಿಸಿಕೊಳ್ಳಬೇಕಾದ್ರೆ ಚಿತ್ರದ ನಿರ್ದೇಶಕ ಅಥವಾ ನಿರ್ಮಾಪಕರ ಜೊತೆ ದೈಹಿಕ ಸಂಪರ್ಕ ಬೆಳೆಸಬೇಕು ಎಂಬ ಹೇಳಿಕೆಗಳನ್ನ ಈ ಹಿಂದಿನಿಂದಲೂ ಹಲವು ನಾಯಕಿಯರು ಮಾಡಿರುವ ಆರೋಪವಿದೆ. ಆದರೆ ಇದೀಗ South Indian lady super star Nayanthara ಕೂಡ ಈ ಆರೋಪವನ್ನ ಎತ್ತಿ ಹಿಡಿದಿದ್ದು, ನಿರ್ಮಾಪಕನೊಬ್ಬ ಅವರನ್ನ ಮಂಚಕ್ಕೆ ಬರುವಂತೆ ಕರೆದಿದ್ರಂತೆ. ಇತ್ತೀಚೆಗೆ ಈ ಆರೋಪವನ್ನ ಬಹಿರಂಗಪಡಿಸಿರೋ ನಯನತಾರ ಆತನ ಹೆಸರು ಹಾಗೂ ಸಿನಿಮಾದ ಹೆಸರು ಪ್ರಸ್ತಾಪಿಸಿಲ್ಲ. ನನಗೆ ಸಿನಿಮಾದಲ್ಲಿ ಅವಕಾಶ ನೀಡಲು ಒಂದು ಕಂಡೀಷನ್ ಹಾಕಿದ್ರು, ಆದ್ರೆ ನಾನು ಆ ಕಂಡೀಷನ್ ಜೊತೆ ಸಿನಿಮಾ ಆಫರ್ನ ಕೂಡ ತಿರಸ್ಕರಿಸಿದೆ ಎಂದಿದ್ದಾರೆ. ಅಂದಿನ ದಿನ ನಟಿ ನಯನತಾರ ಅವರ ದಿಟ್ಟ ನಿರ್ಧಾರ ಅವರನ್ನ ಇಂದು ಈ ಮಟ್ಟಿಗೆ ತಂದು ನಿಲ್ಲಿಸಿದೆ. ಆದ್ರೆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಬೇಕು ಎಂದು ಈ ಕಾಸ್ಟಿಂಗ್ ಕೌಚ್ಗೆ ಬಲಿಯಾದ ಅದೆಷ್ಟೋ ಹೆಣ್ಣು ಮಕ್ಕಳಿದ್ದಾರೆ. ಅಂಥವರಿಗೆ ಅವಕಾಶಗಳಿಗಾಗಿ ಹಾಸಿಗೆ ಏರಬಾರದು ಎಂಬುದನ್ನ ನಟಿ ನಯನತಾರ ತಿಳಿಸಿಕೊಟ್ಟಿದ್ದಾರೆ. ಸದ್ಯ ನಯನತಾರ ರಾಕಿಂಗ್ ಸ್ಟಾರ್ ಯಶ್ ಜೊತೆಗಿನ ಟಾಕ್ಸಿಕ್, ಮೆಗಾಸ್ಟಾರ್ ಚಿರಂಜೀವಿಯ ಮನಶಂಕರ್ವಾರ ಪ್ರಸಾದ್ ಗಾರು, ದುನಿಯಾ ವಿಜಯ್ ಜೊತೆ ಮೂಕುತಿ ಅಮ್ಮನ್ ಟು, ಮಲಯಾಳಂನ ಡಿಯರ್ ಸ್ಟೂಡೆಂಟ್ಸ್ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ.